ಅಲ್ರಿ, ವಿಧಾನಸೌಧದ ಕಾರಿಡಾರ್ನಲ್ಲಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಗೆಲುವನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಅದ್ರಲ್ಲಿ ಅಲ್ಲೇ ಹಂಗೆ ಕೂಗ್ತಾರೆ ಅಂದರೆ ಇನ್ನು ಭದ್ರಾವತಿಲಿ ಕೂಗಿರೋದು ದೊಡ್ಡದಾ? ಆ ಭದ್ರಾವತಿ ಎಮ್ ಎಲ್ ಎ ಬಸವಣ್ಣನ ತತ್ವಕ್ಕೆ ಅಪಚಾರ ಬಯಸಂಗೆ ಮಾತಾಡ್ತಾನೆ ಅವ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನ ಹುಡ್ತೀನಿ ಅಂತ. ನಿನ್ನ ಯಾವನೇ ತಡೆದಿದ್ದಾರೆ? ಈ ಜನ್ಮಕ್ಕೆ ಹೋಗು. ನಿಮ್ಮಂಥ ಪಾಪಿಗಳು ಮನುಷ್ಯರಾಗೇ ಹುಟ್ಟಲ್ಲ ನೀವು, ಮನುಷ್ಯರಾಗೇ ಹುಟ್ಟಲ್ಲ ನೀವು. ಹುಟ್ಟಿರಂತೂ ಹಿಂದುವಾಗಿ ಹುಟ್ಟೋ ಯೋಗ್ಯತೆ ಇಲ್ವೇ ಇಲ್ಲ. ಯಾಕೆಂದ್ರೆ ಏಳು ಜನ್ಮದ ಪುಣ್ಯ ಮಾಡಿದರೆ ಹಿಂದುವಾಗಿ ಹುಟ್ಟಬೇಕು. ನಿಂದು ಯಾವುದೋ ಹಿಂದಿನ ಜನ್ಮದ ಪುಣ್ಯದಲ್ಲಿ ಹಿಂದುವಾಗಿ ಹುಟ್ಟಿದೀಯಾ, ಮುಂದಿನ ಸರಿಗೆ ನೀನು ದನ ತಿನ್ನನಾಗೆ ಹುಟ್ಟೋದು. ಅಲ್ರಿ, ವಿಧಾನಸೌಧದ ಕಾರಿಡಾರ್ನಲ್ಲಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಗೆಲುವನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಅದ್ರಲ್ಲಿ ಅಲ್ಲೇ ಹಂಗೆ ಕೂಗ್ತಾರೆ ಅಂದರೆ ಇನ್ನು ಭದ್ರಾವತಿಲಿ ಕೂಗಿರೋದು ದೊಡ್ಡದಾ? ಆ ಭದ್ರಾವತಿ ಎಮ್ ಎಲ್ ಎ ಬಸವಣ್ಣನ ತತ್ವಕ್ಕೆ ಅಪಚಾರ ಬಯಸಂಗೆ ಮಾತಾಡ್ತಾನೆ ಅವ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನ ಹುಡ್ತೀನಿ ಅಂತ. ನಿನ್ನ ಯಾವನೇ ತಡೆದಿದ್ದಾರೆ? ಈ ಜನ್ಮಕ್ಕೆ ಹೋಗು. ನಿಮ್ಮಂಥ ಪಾಪಿಗಳು ಮನುಷ್ಯರಾಗೇ ಹುಟ್ಟಲ್ಲ ನೀವು, ಮನುಷ್ಯರಾಗೇ ಹುಟ್ಟಲ್ಲ ನೀವು. ಹುಟ್ಟಿರಂತೂ ಹಿಂದುವಾಗಿ ಹುಟ್ಟೋ ಯೋಗ್ಯತೆ ಇಲ್ವೇ ಇಲ್ಲ. ಯಾಕೆಂದ್ರೆ ಏಳು ಜನ್ಮದ ಪುಣ್ಯ ಮಾಡಿದರೆ ಹಿಂದುವಾಗಿ ಹುಟ್ಟಬೇಕು. ನಿಂದು ಯಾವುದೋ ಹಿಂದಿನ ಜನ್ಮದ ಪುಣ್ಯದಲ್ಲಿ ಹಿಂದುವಾಗಿ ಹುಟ್ಟಿದೀಯಾ, ಮುಂದಿನ ಸರಿಗೆ ನೀನು ದನ ತಿನ್ನನಾಗೆ ಹುಟ್ಟೋದು.